ಏನ್ರಿ ರೀ?
ಏನ್ಲೇ?
ಕಣ್ಣಾಗ ಏನ್ ಪರಿ ಬಂದತ್ತ ನಿಮ್ಗ? ಏನೋ ಎಮ್ ಮಕ್ಕೊಂಡವ. ನಾ ಹೆಂಗ್ ಕಾಣಕತ್ತೇನೆ ಹೇಳ್ರಿ?
ಚಂದ ಕಾಣಕತ್ತಿ.
ಚಂದ ಕಾಣತ್ತೇನಲ್ಲ, ಹೆಂಗ್ ಕಾಣತ್ತೀನಿ ಚಂದ ಹೇಳ.
ಚಂದ ಕಾಣಕತ್ತೀಯ ಮರಯ್ಯ.
ಹಂಗನ್ರಿ, ಹೆಂಡ್ತಿನ ಹೊಗಳ್ತಾರಲ್ಲ ಹಂಗ ಹೊಗಳ್ರಿ ಚಂದಾಗಿ ಏನಾರ ಹೊಗಳ.
ಏನ್ ಹೊಗಳ್ಳಿ, ಚಂದ ಕಾಣತಿ. ಹೊಳ್ಳಿ ಬಾ, ಫಂಕ್ಷನ್ ಮುಗಿಸ್ಕೊಂಡ್ ರಾತ್ರಿ ಹೆಂಗ್ ಕಾಣತಿದ್ದೆ ಅಂತ ಹೇಳ್ತೇನೆ. ಏನ ಆ ರಾತ್ರಿ ಅವ್ನು ಹೊಡ್ತು ಮುಣಸ್ಕೊಂಡ್ ಬಾ. ಏನ ಮನಗಿಸ್ಬಿಡು, ಬಂದವನ ಬಂದಕ್ಕೆ ಮನಗಿಸ್ಬಿಡ ಅವನ್ನ, ಎಷ್ಟು ಚಂದ ಕಾಣತಿದ್ದೆ ಅಂತ ಹೇಳ್ತೇನೆ.
ಥ ಛೀ, ಸುಮ್ಮನೆ ರೀ. ನಾ ಹೆಂಗ್ ಕಾಣತ್ತೀನಿ ಫಸ್ಟ್ ಹೇಳ್ರಿ ನಂಗೆ. ನಾ ಹೆಂಗ್ ಕಾಣತ್ತೀನಿ ಹೊಗಳ್ಬೇಕು ನಂಗೆ, ನಂಗೆ ಚಂದಾಗಿ ಹೊಗಳ್ಬೇಕು.
ಹೊಗಳು ಹೊಗಳು ಖಾಲಿ ಪುಕ್ಷಟಿ ಹೊಗಳ್ಬೇಕನ? ನೀನು ಕಾಟಕ್ಕೆ ಹೊಗಳ್ಬೇಕು ನೋಡಿ ಈಗ ಅಷ್ಟೇ. ಚಂದ ಕಾಣತಿ ಅಂತೇನಪ್ಪ, ನಮ್ಗೆ ಹೊಗಳಾಕ ಹೊಗಳಾಕ ಬೊಗಳಾಕ ಬರೋದಿಲ್ಲ. ಹಾ, ಉಬ್ಬಿದ ಪುರಿ ಹಂಗ, ಕೊಬ್ಬಿದ ಕ್ವಾಣದಂಗ, ಹಾ ಆಗ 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 ಅಟ್ಟ ಚಂದ ದಸರಾ ಆನಿ ಮರಿ ಹಂಗ.
ನಾ ಅಷ್ಟು ದಪ್ಪದೇನ ದಸರಾ ಆನಿ ಮರಿಗತೆ? ಆ
ನೋಡ್ದೆ ಹಿಂಗಂತಿ. ಹೊಗಳಂದ್ರೆ ನಂಗೆ ಹೊಗಳಾಕ ಬರೋದಿಲ್ಲ. ಆ ಬಸ್ ಸರಿ ಆತ. ಗಲ್ಲಲ್ಲವ ಗಲ್ಲ, ಆಲೂಗಡ್ಡೆ ಅದಾವವ, ತುಟಿ ಅಲ್ಲ ತಂಡಿಕಾಯಿ, ಆ ಇನ್ನು ಮೂಗ ಯವ್ವ ಮೆಣಸಿನಕಾಯಿ, ಕಣ್ಣು ನೋಡ ನೀರ್ಲ್ ಹಣ್ಣು, ಆ ಹುಬ್ಬು ನೋಡ ಕಾಮನ ಬಿಲ್ಲು, ಹಣಿ ನೋಡ ಎದಕ್ ಹೋಲಿಸ್ಲಿ ಮರಿಗೆಣಸು, ಹಣಿ ನೋಡ ಮಾವಿನ ಹಣ್ಣು, ಕೂದ್ಲ ನೋಡ ಶಾವ್ಗಿ ಬಳ್ಳಿ, ಕೈ ನೋಡ ನುಗ್ಗಿಕಾಯಿ, ಕಾಲ್ ನೋಡ ಪಿಪಿ ಗಣಿಕೆ, ಮೈ ನೋಡ ಆ ಮಲಗೋಬ ಹಣ್ಣು, ಸೀರೆ ನೋಡ ಎಂತ ಚಂದ ಕಾಣಕತ್ತತಿ.
ಆಹಾ, ಎಷ್ಟು ಚಂದ ಹೊಗಳಿದ್ರಿ ಅಂದ್ರ ಬಾರಿ ಕಮ್ಮ ಹೊಗಳಿದ್ರೆ ಮತ್ತ ಸಾಕು. ಆ ಹುಡುಗಿ ಏನ್ ಮಾಡಕತ್ತೈತ್ ನೋಡ್ರಿ ಅದು.
ಅಲ್ಲ ಹೊಗಳು ಅನ್ನಕ್ಕೆ ನೀನು ಹೊಗಳಿದ್ರೆ ಹಿಂಗೆ ಮಾಡ್ತೀನಿ ನೋಡತ್ತಾಗ, ಹಂಗಾಗಿ ನಾವು ಹೊಗಳಕ್ ಹೋಗಲ್ಲ. ಏ ಏನ್ ಮಾಡತ್ತಿಲೇ?
I am ready to I am villain. ಆ ಹುಚ್ಚಬೇಡ ನೀನು, ವಿಲನ್ ಅಂತ ರೆಡಿ ಅಂತ ನಿನ್ ಮಸಡಿ ನೋಡ್ಕೊ. ಅಲ್ಲಲ್ಲ, ಆ ಕೂದ್ಲೇನ್ ಲಾವು? ಹಾ, ಮುಳ್ಳು ಹಂದಿ ಮುಳ್ಳಂದಿ ಕೂದ್ಲು ನಿಂತಂಗ ನಿಂತಾವಲ್ಲ ಅವು ಎಂಟೆನ ತೆಗಿಯದನ. ಏನಾಗೈತವ, ಚಂದ ಐತಲ್ಲ ಕೂದ್ಲ ನೋಡ್ರಿ ಅಲ್ಲಿ ಯಾ ನಮ್ನಿ ಆಗ್ಯಾವ. ಒಂದ್ ಈಟ್ ಚಲೋ ಆಗಿಲ್ಲಪ್ಪ. ಹೋಗಿ ಒಟ್ಟು ಹತ್ತೆ ಕಟ್ಟಿಂಗಾರ ಮಾಡಿಸ್ಕೊಂಡ್ ಬರ್ಬಾರ್ದಾಗಿತ್ತನ ಹುಡುಗಂದ. ಆ ಹಿಂಗ ಕರ್ಕೊಂಡು ಹೋಗೋದನ ಈಗ.
ಏ ಹೋಗ್ಲೇ, ಏನಾಗಲ್ಲ ಹೋಗ.
ಏಯ್, ಹೊಸ ಅಂಗಿಟ್ಟ ನೋಡ್ಲ, ಹಾಕೊಂಬರಾಗದನ. ಆ ಇದೇ ಇರ್ಲಿ ಬಾ. ಹೋಲ್ ನಿನ್ನಾರ ಯಾರು ನೋಡ್ಬೇಕಾಗೈತಿ. ಏನ್ರಿ ನೀವು ಬಂದಿದ್ರೆ ಚಲೋ ಇರ್ತಿತ್ತ.
ನಾವಲ್ಲೇ ಮರೆ, ನೀವು ಒಂಟಿ ಇಲ್ಲ ಹೋಗಿ ಬಾ. ಆಕೆ ಕೊಂಕ್ ಮಾತಾಡಕ್ಕೆ ಅದ್ರಾಗಲ್ದ ನಂಗೆ ಯಾಕಲ್ಲಿ ಹೋಗಕ ಮನ್ಸಿಲ್ಲ, ಅದಕ್ಕೊಲ್ಲೆ.
ಸರಿ ಆತು. ವಾ, ನನ್ನ ಮೊಮ್ಮಗಳು ನೋಡ ನೆದರಕತಿ, ಎಷ್ಟು ಚಂದ ಕಾಣಕತ್ತೈತಿ. ಹ್ಮ್ ಅತ್ತಿಯರ ನೀವು ಇದೊಂಥರ ಸೆರಗ್ ಚೆನ್ನಾಗಿ ಮಾಡ್ಕೊಂಡಿರ್ ಬಿಡ್ರಿ, ಒಂಥರ ಚೆನ್ನಾಗಿ ಕಾಣಕತ್ತೈತಿ ನೋಡ್ರಿ. ಮ್ಯಾಚಿಂಗ್ ಬ್ಲೌಸ್ ಇಲ್ಲ ಅನ್ನತ್ತಿದ್ರಿ, ಆ ರೆಡ್ ಕಲರ್ ಬ್ಲೌಸ್ ಇದಕ್ಕೆ ಎಷ್ಟು ಚಲೋ ಹೊಂದೈತಿ ಗೊತ್ತನ? ಸೆರಗ್ನೇ ರೆಡ್ ಐತಲ್ಲ. ಅಯ್ಯೋ, ಮತ್ತೆ ಏನ್ ಮಾಡೋದವ, ಬಾರ್ಡರ್ನಾಗ ಇತ್ತಲ್ಲ ಅದ ಒಂದ್ ರೆಡ್ ಕಲರ್ ಇತ್ತಲ್ಲ ನನ್ನ ಕಡೆ, ಅದನ್ನ ಹಾಕೊಂಡೆ. ಅಲ್ಲ, ಅಷ್ಟು ಹಾಕೊಂಡ ಬಂಗಾರದವು ಕೊಳ್ಳ ಒಂದೇ ಒಂದ್ ಹಾಕೊಂಡಿಯಲ್ಲ, ಕೈಯಾಗ ಒಂದೊಂದೇ ಬಳೆ ಹಾಕೊಂಡಿ. ಹೋಗ ಹೋಗ ಹಿಂಡ್ಗಟ್ಲೆ ಹಾಕೊಂಬರೋ, ಹೊಸ ಹಾಕೊಂಬರೋಗ. ಏ ಹಾಕೊಂತಾರ ಅಂದ್ರೆ ಸಿಗಂಗಲ್ಲ ನಿಮ್ಗೆ. ಹಾಕೋರಿ ಅಂತಂದ್ರೆ ನಿಮ್ಗೆ ದಿಮಾಕ ನಿಮಗ. ನೋಡಿಲ್ಲ ನಾ ಎರಡ್ ಮೂರ್ ಹೆಂಗ್ ಹಾಕೊಂಡಿನಿ. ಹೋಗ ಹಾಕೋ ಹೋಗ. ನೀವು ಅಲ್ಲಿ ಅಂದ್ರೆ ತೊಂಬ ಹೊಸನ ಹಾಕೋತೀನಿ. ಸಾಕ್ರಿ ಅತ್ತಿ, ಏ ಚೆನ್ನಾಗೈತಿ. ಇಷ್ಟೇ ಇಷ್ಟೇ ಸಿಂಪಲ್ ಆಗಿ ಇರ್ಬೇಕು, ಚೆನ್ನಾಗಿ ಕಾಣಿಸ್ತತೆ. ಯವ್ವ ಹಾಕೊಂಬರೋಗ ಇಲ್ಲ ನನಗರ ತಂದು ಹಾಕಿಲ್ಲ.
ಆತ್, ನಿಮಗೆ ಕೊಡ್ತೇನೆ, ನೀವೇ ಹೇರ್ಕೊರಿ, ನನಗೆ ಬೇಡ. ಇದು ಲೇಟ್ ಆತ್, ಬರ್ರಿ ಹೋಗೋಣ ರೀ. ಗಾಡಿ ತೆಗಿರಿ.
ಗಾಡಿ ತೆಗೆದು ಹೊರಗಿಟ್ಟು ಎಷ್ಟೊತ್ತ ಅತ್ತಿ ಸುಸಿ ಮಾತಾಡ್ಕೊಂತ ನೀ ಮೇಕಪ್ ಆಗ ನಾ ಮೇಕಪ್ ಆಗ ಅಂತೇಳಿ ನಿಂತು ಬಿಟ್ಟಿರಿ ಇಲ್ಲೇ.
ನೀನ್ ಹೆಂಡತಿ ಕಬರ್ಗೇಡಿ ಓಸು ಬಂಗಾರನ ಡಬ್ಬ್ಯಾಗಿಟ್ಟು ಅಲ್ಲಿ ನೋಡಲ್ಲಿ ಹೆಂಗ್ ನಿಂತಾಳ ಗೌರಮ್ ನಂಗ.
ಅಲ್ಲೇ ಅದಾವಲ್ಲ, ಹಾಕೋಬೇಕು ಬೇಡ.
ಅದನ್ನ ಹೇಳ ಹೇಳ ಒಟ್ಟು ಒಂದ್ ಲಾಂಗ್ ನೆಕ್ಲೆಸ್ ಹಾಕೋತೇನೆ ತಡಿಯಪ್ಪ. ಅಷ್ಟೇ ಅಲ್ಲ, ನಾ ಹೇಳಿದ್ನಿಲ್ಲ ಆ ಉಂಗ್ರ ನೀವು ಹೊಸ ಹಾಕೊಳ್ಳಲ್ಲ ಅಂದ್ರೆ ನಂಗೆ ಕೊಡು ಹಾಕೊಳಕ್ ಅಂತೇಳಿ. ಆಮ್ಯಾಗ ಇದು ಏನದ ಅದು ಪತ್ಕದ ಸರ ಕೊಡು. ಹ್ಮ್ ಕೊಡ್ತೇನೆ. ನಡ್ರಿ, ಬರ್ತೇನೆ ನಾನು.
ಪಟ ಬರ್ರಿ, ಎಷ್ಟೊತ್ತು ಮಾಡ್ತೀರಿ ಏನ್ ತನ್ನ ಬಾ ಬಂಗಾರ ನೀನು.
ಲಕ್ಷ್ಮಿ, ಈ ಡ್ರೆಸ್ ನಿಂಗೆ ಎಷ್ಟು ಚಂದ ಕಾಣಕತ್ತೈತೆ ಗೊತ್ತಾ? ಮಸ್ತ್ ಕಾಣತಿ ಲೆಹಂಗಾ ಅಂತ್ರು. ಈ ತರ ನಾವು ಒಮ್ಮೆ ಹಾಕೊಂಡಿದ್ದಿಲ್ಲ ಇಂಥ ಡ್ರೆಸ್. ಚೂಡಿದಾರ್ ಭಾಳ ಹಾಕೊಂಡಿದ್ದೆ, ಇದನ್ನ ಹಾಕೊಂಡಿದ್ದಿಲ್ಲ ಒಮ್ಮೆನೂ. ಅಕ್ಕ ನೀನಂತೂ ಎಷ್ಟು ಚಂದ ಕಾಣತಿ ಗೊತ್ತಾ? ಹೌದಾ? ನಾನು ಸಿಂಪಲ್ ಆಗಿರೋಂಥ ತಗೊಂಡಿದ್ದೆ. ಮತ್ತು ಅತ್ತಿಯವರ ಬ್ಯಾಡವಾ ಮಂದಿ ಭಾಳ ಬರ್ತಾರ, ಒಂದು ಗ್ರ್ಯಾಂಡ್ ಆಗಿರೋದು ತಗೋ ಇರ್ಲಿ ಅಂತ ಅಂದ್ರೆ ನೀವೇ ಸೆಲೆಕ್ಟ್ ಮಾಡ್ರಿ ಅಂದೆ, ಇದನ್ನ ಸೆಲೆಕ್ಟ್ ಮಾಡಿದ್ರೆ ಚೆನ್ನಾಗಿ ಕಾಣತ್ತಲ್ಲ ಐತೆ ನನಗೆ. ಸೂಪರ್ ಅಕ್ಕ, ಕರೆನ ಮಸ್ತ್ ಕಾಣತಿ. ಹೌದು, ಮಾವ ಎಲ್ಲಿ ಕಾಣವಲ್ರಲ್ಲ? ನಾನು ಬಂದಾಗಿಂದ ನೋಡತ್ತೀನಿ, ಎಲ್ಲಿ ಕಂಡಿಲ್ಲಪ್ಪ. ಅಮ್ಮ ಎಲ್ಲಿ ಕಾಣವಲ್ಲಲ್ಲ? ಅಮ್ಮ ಇಲ್ಲೇ ಎಲ್ಲಾರು ಇರ್ಬೇಕು. ಹ್ಮ್ ಹೆಂಗಿದ್ರು ಈ ಮುದುಕಿ ಕಿವ್ಯಾಗ ಮಷಿನ್ ಐತಿ, ಮಾತಾಡ್ಸಂತಡಿ. ಅರವಿಂದ ಎಲ್ಲೈತಿ ಹುಡುಗ? ಆರಾಮದಿರ ಮಾರ? ಆ ಆರಾಮ್ ಬಂದ್ರಿ? ರಾಮಣ್ಣ ರಾಮಣ್ಣ ಬರ್ಲಿಲ್ಲ. ಅವನ ಇದು ಏನದ ಅವರು ಬೇರೆ ಕೆಲಸ ಇದ್ವಂತೆ, ಹಂಗಾಗಿ ಬರ್ಲಿಲ್ಲ. ಅವನು ಗೊತ್ತ ನಿಮ್ಗೆ? ಅವನು ಕರೆದಿದ್ರೇನ? ಯಾರ ರಾಮಣ್ಣ? ಯಾವಾಗ ಯಾವಾಗಿಲ್ಲ ಬರಲ್ಲ ಫಂಕ್ಷನಿಗೆ ವಲ್ಲ ಅಂತ ಹೇಳಣ. ಕರ್ದಿಲ್ಲ ಅಲ್ಲ, ಕರ್ದಿರೇ? ಅಯ್ಯೋ ದೇವ್ರೆ, ವಾಪಸ್ ತಲೆ ಕೂದ್ಲು ಬಂದಿಗಿಂದ. ಅಯ್ಯೋ ದೇವ್ರೆ, ಈ ಮುದುಕಿ ಕಿವ್ಯಾಗ ಹಂಗಾರ ಮಷಿನ್ ಇಲ್ಲ. ಹೆಂಗಾಗೈತಿ ಎಲ್ಲ ಅರೇಂಜ್ಮೆಂಟ್? ಎಲ್ಲ ನಂದ ನೋಡ್ರಿ ತಯಾರಿ. ಬಾರಿ ಮಸ್ತ್ ಆಗೈತ್ರಿ ಅಕ್ಕಾರ, ಸುಳ್ಳ ಯಾಕನ್ಬೇಕ, ಬಾರಿ ಚಂದ ಆಗೈತಿ ನೋಡ್ರಿಪ್ಪ. ನೋಡ್ರಿ ಏನ್ ಇಂಥವೆಲ್ಲ ನಮ್ಮ ಕನಸು ಮನ್ಸ್ನಾಗಾರ ನಾವು ಕಂಡಿರ್ತೇವೇನ್ರಿ? ಇವು ಆಗ ಮಾತಲ್ ಬಿಡ್ರಿ ಇವು. ನಮ್ಮ ಇಡೀ ಊರಾಗ ನಮ್ಮ ಪಾರ್ವತಿ ಅಷ್ಟು ದೊಡ್ಡ ದೊಡ್ಡ ಫಂಕ್ಷನ್ ಚಂದಾಚಾರ ಯಾರ್ದು ಆಗಿಲ್ಲ ನೋಡ್ರಿ. ಹೆಂಗಾಕತ್ ಹೇಳ್ರಿ, ಎಲ್ಲಾರ ಮನೆಗೆ ಶ್ರೀಕಾಂತ್ ಪಾಟೀಲ್ನವ್ರನ್ನಂತ ಬೀಗರ್ ಸಿಗ್ಬೇಕಲ್ಲ. ಏನ ನಿಮ್ ನಶೀಬ ಸಿಕ್ಕತಿ ಆಗೈತಿ ಕರೇನ. ಹ್ಮ್ ಚಂದ ಆಗೈತಲ್ಲ ಒಟ್ಟ ನಮ್ಮ ತಮ್ಮನ ಅರೇಂಜ್ಮೆಂಟ್ ಅಂದ್ರೆ ಹಂಗ ನೋಡ್ರಿ. ಹಾಲ್ ನೋಡಕ್ ನಾವು ಬಂದಿದ್ವಿ, ನಾನ ಬಂದು ಇದೆಲ್ಲ ಚಂದ ಐತಪ್ಪ ಮಹು ಅಂತ ಮುಂದುವರಿ ಅಂದ ಮೇಲೆ ಅವನು ಮುಂದುವರೆದಿದ್ದ. ಭಾರಿ ಮನ್ಸಿಗೆ ಬಂತು ನಮಗೆ ಅವತ್ತಿದ. ಲೆಕ್ಕದಂತ ನೋಡಿದ್ರೆ ಇದು ನಮ್ಮ ಬಜೆಟಿಗೆ ಅಲ್ಲ, ಇನ್ನು ಇದಕ್ಕೆ ಚಲೋದ ಮಾಡ್ಬೇಕಿತ್ತು. ಅದು ಏನು ಮಾಡ್ತೀರಿ, ಅವನ ಇರ್ಲಿ ತಗೋ ಇಷ್ಟ ಸಾಕೀಗ ಅಂತೇಳಿ. ಮತ್ತೆ ಪಾರ್ವತಿ ಆಕಿನೂ ಭಾಳ ಸಿಂಪಲ್ ಸಿಂಪಲ್ ಅನ್ನಕತ್ಲ, ಹಾಗಾಗಿ ಇದನ್ನ ಒಪ್ಕೊಂಡಿದ್ದೆ. ಇರ್ಲಿ ಬಿಡ್ರಿ, ಇದು ಎಷ್ಟು ಚಂದ ಆಗೈತಿ ನೋಡ್ರಿ. ಮಂದಿ ಬರಾಕ್ ಶುರು ಮಾಡಿದ್ರೆ ಗಿಜಿ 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 ಅಂತೈತಿ. ಈಗ ಬೆಳಗ್ಗೆ ಬೆಳಗ್ಗೆ ಅಲ್ಲ, ಇನ್ನು ಮಂದಿ ಇನ್ನೂ ಕಡಿಮೆ ಅದಾರ, ಅದಕ್ಕೆ ಸ್ವಲ್ಪ ಕಡಿಮೆ ಐತಿ. ಈಗ ನೋಡ್ರಿ ಮಂದಿ ಎಷ್ಟು ಬರ್ತಾರ. ಹ್ಮ್ ನೀವೇನೇನು ತಗೊಂಬಂದಿರಿ? ಇದು ಶಾಂತಕರ, ನೀವು ತಂದಿದ್ದ ಅಡಿಗೆ ಎಲ್ಲ ಮನ್ಯಾಗ ಇಟ್ಟೇವ್ರಿ, ನಾವ್ ಇಲ್ಲಿ ಯಾವ್ದು ತಂದಿಲ್ಲ. ಇರ್ಲಿ ಬಿಡ್ರಿ, ಇಲ್ಲಿ ಬರೋ ಮಂದಿಗೆ ಹಂಚು ಅಷ್ಟ ಇಲ್ರಿ, ನಾವೊಂದ್ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ ಬಂದಿರೋದು. ಅದೇ ಅಂದೆ, ಅದಕ್ಕೆ ನಮ್ಗ ಬೇಕು ತಿನ್ನಾಕಂತೇಳಿ ಅಲ್ಲೇ ಮನ್ಯಾಗ ಇಟ್ಟೇವ್ರಿ. ಭಾರಿ ಅದೇನು ಕರ್ಚಿಕಾಯಿ ಅಂತ ಬಾಯಾಗಿಟ್ರೆ ಕರಗ್ಬೇಕು ಬಿಡ್ರಿ, ಅಷ್ಟು ರುಚಿ ಆಗ್ಯಾವ. ಹ್ಞೂ, ಅದು ಒಂದೂರು ಕರ್ಚಿಕಾಯಿ, ಒಂದೂರು ಹುರಕ್ಕಿ ಹೋಳ್ಗಿ, ಒಂದೂರು ಶೇಂಗಾ ಹೋಳ್ಗಿ, ಆಮ್ಯಾಗ ಇದು ಏನದ ಗಾರ್ಗಿ ಕುಂಬಳಕಾಯ್ದು, ಆಮ್ಯಾಗ ಇದು ಏನದ ಅನ್ನ ಬುತ್ತಿ, ಹಿಟ್ಟಿನ ಪಲ್ಯ, ರೊಟ್ಟಿ, ಉದ್ರಬೇಳೆ, ಮೊಸರನ್ನ ಇವು ತೊಗೊಂಬಂದಿದ್ವಿ, ಕಡ್ಲಿ ಚಟ್ನಿ ಇಂಥವು. ಹೌದಾ, ಚಲೋ ಆತ್ ಬಿಡ್ರಿ. ಇಲ್ಲೇ ಅದೇನೇನು ಚಲೋ ಚಲೋ ಅಡಿಗೆ ಮಾಡ್ಸ್ಯಾರಪ್ಪ ಇವ್ರು ಅರವಿಂದ ಅವರೆಲ್ಲರೂ ಸೇರಿ ಮಾತಾಡಿ ಅಶ್ವಿನಿ ಅದು. ಹಂಗಾಗಿ ಆ ಅಡಿಗೆ ಒಳಗೆ ಈ ಅಡಿಗೆ ಎಲ್ಲಿ ಹಂಚಾಕ್ ಹೋಗ್ಬೇಕು? ಹಳ್ಳ್ಯಾಗಾದ್ರೆ ಮನೆ ಮನೆಗೆ ಹೋಗಿ ಬೈಕೆ ಅಡಿಗೆ ತಂದಾರ ಅಂತೇಳಿ ಎರಡು ರೊಟ್ಟಿ, ಒಂದು ರೊಟ್ಟಿ ಒಂದು ಚಪಾತಿ ಒಟ್ಟಟ್ ಪಲ್ಯ ಮ್ಯಾಗ ಇಟ್ಟು ಕೊಟ್ಟು ಬರ್ತಾರೆ. ಮನೆ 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 ಮನೆಗೆ ಹೋಗಿ ರೊಟ್ಟಿ ಬುಟ್ಟಾಗ ಇಟ್ಕೊಂಡು. ಇಲ್ಲಿ ಸಿಟಿಯಾಗ ಎಲ್ಲಿ ಕೊಡಾಕ್ ಹೋಗ್ತಾರ್ರಿ? ಹೌದಿಲ್ಲ. ಆದ್ರೂ ತಿಳಿದಂತ ಒಂದು ನಾಲ್ಕು ಮನೆ ಇವ್ರು ನಮ್ಮ ಪಾರ್ವತಿ ಪರಿಚಯದಾರ ಅದಾರ ಇಲ್ಲಿ ಆಜು ಬಾಜು ಮನೆಯವರು, ಅವ್ರಿಗೆ ಕೊಡ್ತಾಳಕ್ಕೆ. ಹಾ, ಅಲ್ಲೇ ಆಜು ಬಾಜು ಮನ್ಯಾಗ ಇದ್ದವ್ರಿಗೆ ಎಲ್ಲರಿಗೂ ಕೊಡ್ತೇವ್ರಿ. ಯಾಕಂದ್ರೆ ಒಬ್ರ ತಿನ್ನಕಂತ್ರು ಆಗಲ್ಲ, ಹಂಗಂತ ಕೆಡಿಸ್ಬಾರ್ದಲ್ಲ. ಹಂಗಾಗಿ ಒಂದ್ ನಾಲ್ಕು ನಾಲ್ಕು ರೊಟ್ಟಿ ಅದು ಇಟ್ಕೊಟ್ರೆ ಪಾಪ ಇಷ್ಟಪಟ್ಟು ತಿಂತಾರ. ಆಮೇಲೆ ಅವ್ರ ಮನೆಗೆ ಏನ ಕರೆ ಇದ್ರು ನಾ ಇಂಥವೇನಾರು ಇದ್ರು ನಮಗೆ ತಂದು ಕೊಡ್ತಾರ. ಹಚ್ಕೋಬೇಕ ಪಾರಕ್ಕ, ಮಂದಿ ಹಚ್ಕೊಳಕ ಪ್ಯಾಟೆ ಆದ್ರೇನು, ಹಳ್ಳಿ ಆದ್ರೇನು, ದಿಲ್ಲಿ ಆದ್ರೇನು, ಯಾ ಬುಲ್ಲಿ ಆದ್ರೇನು, ಹೌದಿಲ್ಲ? ಅಲ್ಲ, ನೀವು ನೀವ ಮಾತಾಡಕತ್ತೀರಿ, ನನಗೊಂದು ಮಾತು ಮಾತಾಡವಲ್ರಲ್ಲ. ಹೆಂಗ ಅನಸ್ತವೆ ಅರೇಂಜ್ಮೆಂಟು? ಪೇಪರ್ಮೆಂಟ್ ಏನ್ ಸಣ್ಣ ಹುಡುಗಿ ಎಲ್ಲ ನೀನು? ಆ ಚಮೇಲಿ ಪೇಪರ್ಮೆಂಟ್ ತರಕ್ ನಾನು? ಅಯ್ಯೋ ಕರ್ಮದ ಹಾಗೆ. ಅಲ್ಲ, ಪೇಪರ್ಮೆಂಟ್ ತರ ಸಣ್ಣ ಮಕ್ಕಳಾದ್ರ ಬಿಡಪ್ಪ, ಅಕ್ಕಿ ಆತವು ಕೈ ನೋಡ್ತಾವು ತರಬೇಕು ಅನ್ನೋದು ಆತಪ್ಪ. ಅಯ್ಯೋ ದೇವ್ರೆ, ನಿನಗೆಲ್ಲ ಪೇಪರ್ಮೆಂಟ್ ತಗೊಂಬರಕತ್ತೆ ಈ ವಯಸ್ಸಿನ ನಿನಗೆ ಯಾಕ ಪೇಪರ್ಮೆಂಟ್ ತಿನ್ಬೇಕು ಅನ್ನಿಸ್ತು? ಯಾವ ತಾಯಿ ನಿನ್ ಜೋಡಿ ಮಾತಾಡಿದ್ದ ತೆಪ್ಪಾಗೈತಿ ಬಿಡು. ಇದು ಶಾಂತಕರ ಬರ್ರಿ, ಉಡಿ ತುಂಬ ಹುಡುಗಿ ಕುಂತತಲ್ಲಿ. ಅಂದಂಗ ಪಾಟೀಲ್ ಅಣ್ಣಾರ ಪಾಗಲ್ಲಾಗಲ್ಲೇ ಆ, ಇದು ಗೌಡ್ರ ಅಣ್ಣಾರ ಜೊತೆಗೆ ಮಾತಾಡ್ಕೊಂತ ಕುಂತಾರ. ಈಗ ಅಲ್ಲೇ ಇರ್ಬೇಕಾಕತ್ತಲ್ಲ, ಅವ್ರ ಕಡೆದಾರ ಎಲ್ಲ ಪರಿಚಯಸ್ಥರು ದೊಡ್ಡ ದೊಡ್ಡ ಮಂದಿ ಬರ್ತಾರ, ಒಳಗೆ welcome ಮಾಡ್ಬೇಕಲ್ಲ, ಹಂಗಾಗಿ ನಿಂತಾರಲ್ಲಿ. ಹೌದಾ? ಹಾ ಹಾ ಹಾ, ನಡ್ರಿ ನಡ್ರಿ. ಶಾಂತಕ್ಕ ಪಾನ್ ಬೀಡ ಐತೆ ಇಲ್ಲೇ, ಉಂಡಿಂದಂತೂ ನಾ ಎರಡು ಹಾಕೋತೀನಿ. ಅಯ್ಯೋ ಎರಡೆಲ್ಲ ನಾಲ್ಕು ಯಾರು ಬೇಡ ಅಂದ್ರೆ ನಡಿ ನಡಿ. ಹ್ಮ್, ಎಷ್ಟು ಸೊಕ್ಕಿ ಮಳ್ಳಿಗೆ ನನ್ನ ನೋಡಿ ಬೇಕಂತ ತಗೊಳ್ತಾಳ. ಹ್ಮ್, ನನಗೇನಾಗಬೇಕಾಗೈತಿ ತಿಕ್ಕಿ ಮಾತ್ಲೆ. ಆರಾಮದಿರಿ ಮಲಮರ? ಆ ಆರಾಮದಿರಿ ఏంದೆ? ಹಾ ಆರಾಮದೆ ನೋಡ್ರಿ. ನೀವು ಆರಾಮದಿರಲ್ರಿ? ಅನು ಬಂದ್ಲಾ? ಮೊಮ್ಮಗಳ ಮೊಮ್ಮಗ ಎಲ್ಲಾರು ಆರಾಮದಾರ್ರಿ, ಎಲ್ಲಾರು ಬಂದಾರ. ಅವ್ರು ಅಲ್ಲಿ ಹೋದ್ರು ಪಾರ್ವತಿ ಕಡೆ, ನಾ ಇಲ್ಲೇ ನಿಂತೆ ನೋಡ್ರಿ ನಿಮ್ಮನ್ನ ನೋಡಿ. ಈಗನ ಚಂದ ಕಾಣಕತ್ತಿಯಲ್ಲ ಈ ಸೀರೆ ಒಳಗೆ, ಭಾರಿ ಚಂದಾಗೈತವ. ನೀವು ಅಷ್ಟೇ ಭಾರಿ ಚಂದಾಗೈತ್ರಿ ಸೀರೆ. ಆ, ಅಡ್ಡಿ ಇಲ್ಲ, ಭಾರಿ ಚಂದ ಉಟ್ಕೊಂಡ್ ಕುಂತಿರ್ ಬಿಡ್ರಿ. ಮತ್ತೆ ಚಂದ್ರಪ್ಪನ ಯಾರು ಎಲ್ಲಿ ಕುಂತಾನ ಚಂದ್ರಪ್ಪ? ನಮ್ಮೂರನ ಅದ ಗುಳುಂಗುಡ್ರದ ಚಂದ್ರಪ್ಪ. ಅಲ್ಲ ಅಲ್ಲ, ಸೀರೆ ಚಂದಾಗೈತಿ ಅಂದೆ. ಸರಾನ? ಅಯ್ಯೋ, ಇದು ನಮ್ ಲಕ್ಷ್ಮಿ ಹಾಕ್ಯಾಳ ನೋಡ್ರಿ, ಬ್ಯಾಡ ಅಂದ್ರು ಹಾಕ್ಯಾಳ ಇದನ್ನ. ಆ ಇದು ಏನೋ ಹೊಸ ಟೈಪ್ ಪೋಣ್ಸ್ಯಾಳ ಹಾಕಿನಿ, ಬಂಗಾರದ್ದಲ್ಲಪ್ಪ ಪಾಸಿದೆ. ನಾ ಬ್ಯಾಡ ಅಂದೆ, ಆದ್ರೂ ಹಾಕ್ಯಾಳ ಅದನ್ ಕೊಳ್ಳಾಗ. ಅಯ್ಯೋ ದೇವ್ರೇ, ಎಲ್ಲರಿಗೂ ಬಂಗಾರದ ಹಾಕೊಳಕ್ ಆಗ್ಬೇಕಲ್ಲ, ಅದಕ್ಕೆ ಪಾಸಿದ ಹಾಕೊಳ್ಳೋದು. ಇಲ್ದವರು ಪಾಸಿದ ಹಾಕೊಂಬರ್ತಾರ, ಇನ್ ಕೆಲವರು ಸಸ್ಯಾರ ಇಸ್ಕೊಂಡು ತಾವು ಹಾಕೊಂಬರ್ತಾರ ಅಷ್ಟೆ. ಅತ್ತಿ ಸೊಸಿ ಎಲ್ಲ ಒಂದ. ಹಾ, ಅತ್ತಿ ಸೊಸಿ ಹಾಕೋಬೋದು, ಸೊಸಿದ ಅತ್ತಿ ಹಾಕೋಬೋದು. ಅದ ಅವ್ರ ಮನೆಗೆ ಕೊಟ್ಮೇಲೆ ಅವ್ರದೇ ಅದ. ನಾನು ನಾನು ಸೊಸಿದ ಹಾಕೊಂಡೇನ ಅಷ್ಟು, ಅದ್ರಾಗ ಏನು ತಪ್ಪೈತಿ? ಅದನ್ನೇನು ಅಷ್ಟು ಒತ್ತಿ ಹೇಳ್ಬೇಕು? ನಾನು ಯಾರಿಗೂ ಏನೂ ಅಂದಿಲ್ಲ. ಎದಕ್ಕೆ ಬೇಕಾಗಿತ್ತು ನಮ್ಗೆ ಇನ್ನೊಬ್ರು ವಿಚಾರ?
ಹ್ಞೂ, ಅವ್ರವ್ರ ಇಷ್ಟ, ಅವ್ರವ್ರು ಏನಾರ ಮಾಡ್ಕೊಲಿ. ಸೀರೆ ಮ್ಯಾಚಿಂಗ್ ಬ್ಲೌಸ್ ಹೊಲ್ಸಿದ್ರೆ ಚಲೋ ಆಕ್ಕಿತ್ತು. ಟೈಮ್ ಇರಲಿಲ್ಲಲ್ಲ ಹೊಲ್ಸಾಕ, ಹಾಂ ಅದಕ್ಕೆ ಅದ ಕಲರಿಂದ ಒಂದು ನೋಡಿ ಹಾಕೊಂಡೆ. ಟೈಮ್ ಇತ್ತಲ್ಲ, ಎರಡು ದಿನ ಟೈಮ್ ಇತ್ತು. ತೊಗೊಂಡು ಬಂದಿನ ಮಾರನೇ ದಿನ ಟೈಮ್ ಇತ್ತು. ನಾನು ಹಂಗಲ್ಲಪ್ಪ, ತಂದ ತಕ್ಷಣ ಸ್ಟಿಚಿಂಗಿಗೆ ಕೊಟ್ಬಿಟ್ಟೆ. ಅವರು ಪಟ್ ಅಂತ ಹೊಲ್ದು ಕೊಡ್ಬೇಕಂದ್ರೆ ಒಂದು ನೂರು ರೂಪಾಯಿ ಹೆಚ್ಚಿಗೆ ಆಕೈತಿ ಅಂದ್ರೆ, ಏ ಹೊಲ್ದ್ರೆ ಹೊಲೀರಿ, ನೂರು ರೂಪಾಯಿ ಅಲ್ಲ ಎರಡು ನೂರು ರೂಪಾಯಿ ಹೆಚ್ಚಿಗೆ ಆದ್ರೆ ಪರವಾಗಿಲ್ಲ ಅಂತೇಳಿ ಹೊಲ್ಸೇ ಬಿಟ್ಟೆ. ನಿನ್ನ ಸಂಜೆ ಮಟ್ಟ ತಂದು ಕೊಟ್ಟೆ ಬಿಟ್ರು. ನಾವಿಲ್ಲ ಬರೋ ದೌಲತ್ ಮಾಡಕ್ಕೆ ಹೋಗುದಿಲ್ಲ, ಅದ್ರದ್ದು ಏನು ರೇಟ್ ಅಷ್ಟೇ ಕೊಡ್ತೀವಿ. ಹಾಂ, ದೌಲತ್ ಮಾಡಕ್ಕೆ ಹೋಗಿ ಅವಸರಕ್ಕೆ ಬೇಕಂತೇಳಿ ನೂರ ಎರಡು ನೂರು ರೂಪಾಯಿ ಹೆಚ್ಚಿಗೆ ಹಾಕಿ ಕೊಡಕ್ಕೆ ಹೋಗುನು, ನಮ್ಗೇನು ಅವಶ್ಯಕತೆ ಇಲ್ಲ. ಅಲ್ಲ, ಇನ್ನೊಂದು ಲೆಕ್ಕ ಏನಂದ್ರೆ ಮುದುಕ ಮುದುಮೂಳೆ ಆಗಿರೋ ನಮ್ಮಂಥವ್ರನ್ನ ಯಾರು ನೋಡ್ತಾರೆ ಬೇಕತ್ತಲ್ಲ. ಆ ವಯಸ್ಸಿನವರೇ ಈಗ ನೋಡ್ರಿ, ನಮ್ಮನು ಹೊಲ್ಸಕ್ಕೆ ಟೈಮ್ ಇಲ್ಲ ಅಂತೆ ಮ್ಯಾಚಿಂಗ್ ಯಾವ್ದೋ ಒಂದು ಕರೆಕ್ಟ್ ಆಕತ್ತೆ ಅಂತ ಅದನ್ನ ಹಾಕೊಂಡಾಳ. ಅಂಥವ್ರೇ ಹಾಕೊಂಡಿರೋ ಹೊತ್ನ್ಯಾಗ ವಯಸ್ಸಾದವ್ರು ನಾವು ಇಲ್ಲದ ದಿಮಾಕ್ ಮಾಡಕ್ಕೆ ಹೋದ್ರೆ ಎದಕ್ಕೆ ಬೇಕ್ರಿ? ಹೌದಿಲ್ಲ ಅಂದ್ರೆ ನಾನು ಇಲ್ಲದ ದಿಮಾಕ್ ಮಾಡಕ್ಕೆ ಹೋಗಿನ? ಇವಕ್ಕೇನಾಗೈತೆ ಮಕ್ ಬೆಂಕಿ ಹತ್ಲಿ. ಯುವಕರ ಮಕ್ಕದರಿ ಬೆರಿಲಿ ಎರಡು ಏನೋ ಗುದ್ದಾಡಕತ್ತಂಗ ಕಾಣ್ತಾವು. ಸುಡ್ಗಾಡ್ ಕಿವಿ ಕೇಳವಲ್ತು ನೋಡತ್ತಾಗ. ಹಾಳಾದ್ ನನ್ನ ಕಿವಿ ಮಷಿನ್ ಇದೇ ಟೈಮಿಗೆ ಹಾಳಾಗ್ಬೇಕಾ? ಥೋ, ನಾನು ನಿಮ್ಗೆ ಯಾಕ್ರಿ ಹೇಳಕ್ ಹೋಗ್ಲಿ? ಏ ಏನೂ ಇಲ್ಲಪ್ಪ, ನಿಮಗೆ ಹೇಳಲಿಲ್ಲ. ಅಂದಂಗ ಮತ್ತೇನು ಸಮಾಚಾರ? ಆ ಸಸಿ ಮತ್ತೇನಾರು ಎರಡನೇದು ಮಾಡ್ಯಾಳ? ಇಲ್ಲ ಇಲ್ಲ, ಒಂದಕ್ಕೆ ಕಲ್ಲಾಗ ನೋಡ್ರಿ. ಹ್ಞೂ ರೀ, ಮೇಲೆ ಫಂಕ್ಷನ್ ನಡ್ಯಾಕತ್ತೈತೆ. ನನಗೂ ಇಷ್ಟೋ ತನ ಅಡ್ಡಾಡಿ ಅಡ್ಡಾಡಿ ಸಾಕಾಗೆ ನಾನು ಈಗ ಒಂಚೂರು ಬಂದು ಇಲ್ಲಿ ಕುಂತೆ. ಅಯ್ಯೋ ಸಾಕಾಗೋತಪ್ಪ ಯಪ್ಪ, ಆತಕ ಸುಸ್ತಾತ. ಹೌದು, ಮುಂದೆ ಅಲ್ಲಿ ನಿಮ್ದೆ ಅಲ್ಲ ಎಲ್ಲ ಪಾರ್ಪತ್ಯ. ಪಾಪ ಸುಸ್ತಾದ್ರೂ ಆದಾತ್ ಬಿಡ್ರಿ. ಹ್ಞೂ, ಸ್ವಲ್ಪ ವಿಶ್ರಾಂತಿ ತಗೋರಿ, ಭಾರಿ ಸುಸ್ತು ಮಾಡ್ಕೊಳಕ್ ಹೋಗ್ಬೇಡ್ರಿ ಜನ್ಮಕ್ಕೆ. ಅದು ವಯಸ್ಸಾದ್ಮೇಲೆ ಇವೆಲ್ಲ ಚಲೋ ಅಲ್ಲ. ಮತ್ತು ಒಮ್ಮಿಂದೊಮ್ಮಕ್ಕ ಹಾರ್ಸ್ಟ್ ಆಗಿ ಹಾರ್ಟ್ ಬಲೂನ್ ಗತೆ ಢಮ್ ಅಂತ ಹೊಡೆದ್ರೆ ಭಾರಿ ಕಷ್ಟ. ಅದಕ್ಕೆ ಹೇಳಿದೆ. ನಡ್ರಿ ನಡ್ರಿ. ಹ್ಞೂ ಹ್ಞೂ ಹಾಗೆಲ್ಲ ಏನಾಗಲ್ಲ. ಇದು ಜ್ಯೂಸ್ ಕುಡಿದ್ರಿ? ಕುಡಿಯೋರಿ ಕುಡಿಯೋರಿ. ಬಂದ ತಕ್ಷಣ ಕೊಡಾಕಂತೇಳಿ ಜ್ಯೂಸಿಂದ ಅರೇಂಜ್ ಮಾಡೈತಿ, ಅದನ್ನ ಕುಡೀರಿ. ಆಮೇಲೆ ಊಟದ್ದೆಲ್ಲ ಇದೈತಪ್ಪ, ಹೊಟ್ಟೆ ಹಸ್ದ್ರೆ ಈಗ ಊಟ ಮಾಡ್ಬರ್ರಿ, ಇಲ್ಲ ನಡಿತೈತಿ. ಟೈಮ್ ಇವತ್ತು ಸ್ವಲ್ಪ ಲೇಟ್ ಆಗ್ಬಿಡ್ತು. ಇಲ್ಲ ಇಲ್ಲ ನಡಿತೈತಿ.